Guys, good evening, welcome back. ಇವತ್ತು ಆರನೇ ತಾರೀಕು ಗುರುವಾರ ಗೈಸ್. ಇವತ್ತು ಟೈಮ್ ಆಗಿದೆ ಐದು ಮುಕ್ಕಾಲು. ಆ್ಯಂಡ್ ನಂದು ಫ್ರೆಶ್ ಅಪ್ ಆಗಿ ಆಯಿತು, ಕೂದಲು ಒಣಗಿಲ್ಲ. ಆ್ಯಂಡ್ ಬೆಟರ್, ವಾಯ್ಸ್ ಬರಲಿಲ್ಲ, ಶೀತ ಹಾಗೆ ಇದೆ, ಜ್ವರ ಎಲ್ಲ ಕಡಿಮೆ ಇದೆ. ನಿನ್ನೆ ಮತ್ತೆ ಟಿ ಬಿ ಕ್ರಾಸಿಗೆ ಹೋಗಿ ಬತ್ತೆ ಬತ್ತೆ ಟಿ ಬಿ ಕ್ರಾಸಿಗೆ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದದ್ದು. ಈ ಮಾನ್ಯಂದು ಕಾಲ್ ಬರ್ತಿದೆ, ಕಟ್ ಮಾಡ್ತೇನೆ. <laughs> ಆ ಪೋಯ್ ಪೋಯ್ ಬತ್ತೆ. ಆ್ಯಂಡ್ ಇವಾಗ ನಾವು ಹೊರಟಿರೋದು ಸ್ಕೂಲ್ ಹತ್ರ ಗೈಸ್. ಮೊನ್ನೆ ಒಂದು ಮಗುವಿಗೆ ಅಮೌಂಟ್ ಕಲೆಕ್ಟ್ ಮಾಡಲಿಕ್ಕಿತ್ತಲ್ಲ, ಅದು ಆಲ್ಮೋಸ್ಟ್ ಆಯಿತು, ನೈಂಟಿ ಲ್ಯಾಕ್ ಕಲೆಕ್ಟ್ ಮಾಡಿ. ಸೊ ಅದಕ್ಕೆ ಇವತ್ತು ಥ್ಯಾಂಕಿಂಗ್ ಎಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಸಣ್ಣದಾಗಿ, thank you ಹೇಳಲಿಕ್ಕೆ. ಸೊ ಅಲ್ಲಿಗೆ ಹೊರಟಿದ್ದೇನೆ. ಬೇಗ ಫ್ರೆಶ್ ಅಪ್ ಆದೆ, ನನ್ನ ಕೂದಲಿಗೆ ಎಣ್ಣೆ ಹಾಕಿದ್ದೆ. So let's go. And ಇಲ್ಲಿ ದೃಷ್ಟಿಗೆ ಅಂತೇಳಿ ನೂಲು ಬೇರೆ ಕಟ್ಟಿಸ್ಕೊಂಡು ಬಂದಿದ್ದೇನೆ, ಅದರದ್ದು ಹೇಳ್ತೇನೆ ಸ್ಟೋರಿ, ವೆಯ್ಟ್. ಗೈಸ್, ಬಂದು ಕೂತ್ವಿ ನಾವು. ನಿದ್ದೆಯಿಂದ ಎದ್ದು ಬಂದನಂತೆ ಅವಳು.
ಎಲ್ಲರೂ ಅವರವರ ಪೇಜಲ್ಲಿ ಹಾಕೊಂಡು ಅವರಿಗೆ ಬೇಕಾದ ಸ್ಟೈಲಲ್ಲಿ ಅವರ ಧ್ವನಿ ಮುಖಾಂತರ ಎಲ್ಲವೂ ಕೂಡ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮುಂದೆ ಇಟ್ಟಾಗ ಅದಕ್ಕೆ ಬಂದಿರುವಂತ ಮೊತ್ತ ಆಗಿರ್ತದೆ ತೊಂಬತ್ತೈದು ಲಕ್ಷ ಎಪ್ಪತ್ತು ಸಾವಿರದ ಚಿಲ್ಲರೆ. ಇದು ಯಾರ್ದು? ಒಬ್ಬ ಮಾಡಿದಂತ ಇದಲ್ಲ, ಎಲ್ಲರಿಗೆ ಇದು ಕ್ರೆಡಿಟ್ ಖಾಲಿ ಒಬ್ಬನಿಗೆ ಹೋಗುದಲ್ಲ.
ತನ್ನ ಎಲ್ಲ ಗೌರವಿಸುತ್ತಿದ್ದೇವೆ. ತಮಗೂ ಕೂಡ ಈ- ಈ ಒಂದು
ಗೈಸ್, ಹೋಗಿ ಬಂದ್ವಿ ನಾನು ಅಲ್ಲಿಗೆ. ಅಲ್ಲಿ ಆ, ಜಾಸ್ತಿ ವಿಡಿಯೋ ಎಲ್ಲ ಮಾಡಿ ಇದೇ ಬಲೆಯ ಬಂದೆ ಮನೆಗೆ ಏಳು ಗಂಟೆ ಆಯ್ತು. ಇಲ್ಲಿ ನೋಡಿ ಯಾರಿದ್ದಾರೆ ಅಂತೇಳಿ. ಬಲಿ ಬಲಿ ಇದೆ ಇದೆ ಬಲಿ ನೆಮುಲ್ ಮಾಮ ಮಾಮ ಬೇಗಲಿದೆ. ವಾಯ್ಸ್ ಹೋಗಿದೆ ಗೈಸ್. ಇಲ್ಲಿ ಇಲ್ಲಿ ನೋಡಿ <laughs> ಯಾರಿದ್ದಾರೆ ಅಂತ. ಆಯ್ ಮಂಪ್ಲೆ, ಆಯ್ ಮಂಪ್ಲೆ, ಆಯ್ ಮಂಪ್ಲೆ ಅಂಜಿ, ಆಯ್ ಮಂಪ್ಲೆ ಜೇಜ, ಆಯ್ ಮಂಪ್ಲೆ, ಹಾಯ್. ಹ್ಮ್ ಶೇಲೆ ಶೇಲೆ ಅದನ್ನ ಅವ್ರು ಬಂದಿದ್ದಾರೆ ನಮ್ಮ ಮನೆಗೆ ಬರಬೇಕಾದ್ರೆ.
ಬಾಯ್ ಕೈದಪ್ಪ
And ninety five lakh collect ಆಗಿದೆ ಗೈಸ್. ನೈಂಟಿ ಲ್ಯಾಕ್ ಇತ್ತು, ಮತ್ತು ಅವರು ಅನೌನ್ಸ್ ಮಾಡಬೇಕು ಸ್ವಲ್ಪ ಲೇಟಾಗಿ ಫೈವ್ ಲ್ಯಾಕ್ ಎಕ್ಸ್ಟ್ರಾ ಆಗಿದೆ, ನೈಂಟಿ ಫೈವ್ ಲ್ಯಾಕ್ ಆಗಿದೆ. ಆ್ಯಂಡ್ ಮಗು ಕೂಡ ಬಂದಿದ್ದರು ಇವತ್ತು. ಮಗು ಮಗು ದಪ್ಪ ಕೂಡ ಆ, ಸೌದಿಯಿಂದ ಬಂದಿದ್ದರು ಗೈಸ್, ಇವತ್ತೇ ಬಂದದ್ದು. ಸೊ ಅವ್ರು ಮಾತಾಡಬೇಕಾದ್ರೆ ಎಮೋಷ್ನಲ್ ಆಯಿತು. ಆ್ಯಂಡ್ ಹುಷಾರಾದರೆ ಸಾಕು. ಇದೇ ಬೆಲೆ ಬಂಗಾರ ಒಂಜಿ ಆಮ ಕೊಲ್ಲೆ, ಆಮ ಆಮ ಕೊಲ್ಲೆ, ಆಮ ಕೊಲ್ಲೆ ಚಿಕ್ಕಿಗ ಆಮ ಕೊಲ್ಲೆ, ಆಮ ಕೊಲ್ಲೆ, ಪ್ಲೀಸ್ ಪ್ಲೀಸ್ ಆಮ ಒಂಜಿ ಆಮ ಕೊಲ್ಲೆ ಜೇಜಾ.
ಕೊರಿಯಾ ಇದನ್ನ ಪೊಯ್ಯಮ್ಮ.
ಯಾ ಪೋಪೆ ಟಾಟಾ ಬಾಯ್ ಬಾಯ್. ಆಮ ಕೊಲ್ಲೆ, ಆಮ ಕೊಲ್ಲೆ, ಆಮ ಕೊಲ್ಲೆ, ಆಮ ಕೊಲ್ಲೆ, ಆಮ ಕೊಲ್ಲೆ. ಇದೆ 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 ಇದೆ. ಆ ಆ ಥರ ಅಮ್ಮ ಕೊಡಿಸುದು, ಇಲ್ಲದ್ರೆ ಕೊಡುದಿಲ್ಲ. Good afternoon, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ನಿನ್ನೆ ಅಲ್ಲಿಗೆ ಹೋಗಿ ಬಂದ ನಂತರ ಸಂಜೆ ಮತ್ತೆ Vlog ಕಂಟಿನ್ಯೂ ಮಾಡಿರಲಿಲ್ಲ, ಅದು ಬಂದಿದ್ದ. ಸೊ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, ಅದು ಕೂಡ ಆಫ್ಟರ್ನೂನ್ ಎರಡೂವರೆ ಆಗಿದೆ ಗೈಸ್. ಇವತ್ತು ಫ್ರೈಡೇ ಏಳನೇ ತಾರೀಕು. ಆ್ಯಂಡ್ ನಾವು ನಿನ್ನೆನೇ ಕೂತ್ಕೊಂಡು ನಾನು ಮಾನ್ಯ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಒಂದು ದಿವಸ ಬಿರಿಯಾನಿ ಮಾಡುವ ಅಂತೇಳಿ. ಸೊ ನಿನ್ನೆನೂ ಹೇಳಿದ್ವಿ ಇವತ್ತು ಮಾಡುವ ಅಂತೇಳಿ, ನಾಳೆ ಮಾಡುವ ಅಂತೇಳಿ, ಅಂದರೆ ಇವತ್ತು ಮಾಡುವ ಅಂತೇಳಿ. ಸೊ ಕಾಲ್ ಮಾಡಿ ಕೇಳಿದಾಗ ಇವತ್ತು ಮಾಡುವಕ್ಕ ಅಂತಂದ್ಲು. ಸೊ ಹಾಗಾಗಿ ಚಿಕನ್ ಎಲ್ಲ ತರಲಿಕ್ಕೆ ಕೇಳಿದ್ದೇನೆ ಆ್ಯಂಡ್ ಮಾಡುವ ಅಂತೇಳಿ ಇವತ್ತು ಅವಳು ಮಾಡ್ತಾಳಂತೆ, ನಂಗೆ ಗೊತ್ತಿಲ್ಲ ಹೇಗೆ ಮಾಡ್ತಾಳೆ ಅಂತೇಳಿ. ಮೊನ್ನೆ ಪಲಾವೆಲ್ಲ ಚೆನ್ನಾಗೇ ಮಾಡಿದ್ಲು ಅವಳು ಮದುವೆ ದಿವಸ ಕುಸುಮಂದು. ಸೊ ಹಾಗಾಗಿ ಇವತ್ತು ಮಾಡುವ ಅಂತ ಅಂದ್ಕೊಂಡೆ. ಹಾಗಾಗಿ why not ಅಂತೇಳಿ ಲಾಗ್ ಶುರು ಮಾಡಿದ್ದೇನೆ, ನಾ ನಿನ್ನೆದು ವ್ಲಾಗ್ನ ಕಂಟಿನ್ಯೂ ಮಾಡುವ ಅಂತೇಳಿ. ಆ್ಯಂಡ್ ಬೆಟರ್ ಇದೆ, ಶೀತ ಅದೆಲ್ಲ, ಶೀತ ಅಂತ ಹೇಳ್ತೇನೆ, ಜ್ವರ ಅದೆಲ್ಲನೂ ಕಡಿಮೆ ಇದೆ. ಈ ಮೂಗು ಕಟ್ಟೋದು ಶೀತ ಒಂದು ವಾಯ್ಸ್ ಸರಿಯಾಗಲಿಲ್ಲ, ಅದೇ ಮೂಗು ಕಟ್ಟಿದೆ, ಹಾಗಾಗಿ ಶೀತ ಒಂದು ಕಡಿಮೆನೇ ಆಗ್ತಾಯಿಲ್ಲ. ಇವತ್ತಿಗೆ ತ್ರೀ ಡೇಸ್ ಇದು ಟ್ಯಾಬ್ಲೆಟಲ್ಲಿ, ಇವತ್ತು ನೈಟಿಗೆ ಒಂದು ಟ್ಯಾಬ್ಲೆಟ್ ಇದೆ, ಮೇ ಬಿ ಅದು ತೊಗೊಂಡ ನಂತರ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ, ಗೊತ್ತಿಲ್ಲ, ನೋಡುವ ಏನಾಗುತ್ತೆ ಅಂತೇಳಿ. ಆ್ಯಂಡ್ ಅಮ್ಮ ಉಜಿರೆಗೆ ಹೋದರು, ಹೋಗಿ ಬರ್ತೇನೆ ಸ್ವಲ್ಪ ಕೆಲಸ ಇದೆ ಅಂತೇಳಿ. ಇನ್ನು ಏನಂದರೆ, ಹಾಂ ನಾನು ಇದನ್ನ ಹೇಳಬೇಕು, ನಿನ್ನೆನೂ ಕರೆಕ್ಟಾಗಿ ಹೇಳೋಕ್ಕಾಗಿಲ್ಲ. ಇದನ್ನ ನಾನು ಕುಂಟೀನಿಯಲ್ಲಿ ಹೋಗಿ ಕಟ್ಟಿಸ್ಕೊಂಡು ಬಂದಿರೋದು. ಮುಂಚೆ ನಮ್ಮ ಮನೆ ಹಿಂದೆಗಡೆ ಮನೆಯಲ್ಲಿದ್ದರು ನಿರೋಷ ಅಂತೇಳಿ, ನಿರೋಷ ಅಕ್ಕ ಅಂತೇಳಿ, ಅವರಮ್ಮ ಕಟ್ತಾಯಿದ್ರು. ಸೊ ಅವರಮ್ಮ ಡೆತ್ ಆದ ನಂತರ ಆ ಥರ ಇನ್ಸಿಡೆಂಟ್ ಬಂದಿಲ್ಲ ನನಗೆ ನೂಲು ಕಟ್ಟುವಂಥದ್ದು. ಅವ್ರು ಕಟ್ಟಿರೋದಿತ್ತು, ಅದು ಬಿಚ್ಚೋಗಿದೆ ಗೈಸ್. ಅದ ನಂತರ ಮತ್ತೆ ಕಟ್ಟಲಿಲ್ಲ, ಅದೇ ಅವರು ಡೆತ್ ಆದ್ರಲ್ವ, ಹಾಗಾಗಿ ಯಾರ ಜೊತೆನೂ ಕಟ್ಟಿಸಿರ್ಲಿಲ್ಲ. ಮೊನ್ನೆ ಎಲ್ಲ ಫಂಕ್ಷನ್ಸ್ ಎಲ್ಲ ಕಂಟಿನ್ಯೂಸ್ ಆಯ್ತಲ್ಲ, ಪದೇ ಪದೇ ಜ್ವರ, ಪದೇ ಪದೇ ಒಂಥರ ಮೈಕೈ ನೋವು ಒಂಥರ. ಅದಲ್ಲದೆ ಇಲ್ಲಿ ಸ್ವಲ್ಪ ನನಗೆ ಏನು ಗೊತ್ತಿಲ್ಲ, ಸ್ಕಿನ್ನಿಗೆ ಸ್ವಲ್ಪ ಅಲರ್ಜಿ ಥರ ಆಗಿತ್ತು. ಇಲ್ಲಿ ಕಾಣಿಸ್ತಿದೆಯಾ ಕಪ್ಪು ಕಪ್ಪಾಗಿರೋದು? ಹಾಂ ಇಲ್ಲಿ ಯಾ ಆ ಥರ ಆಗಿತ್ತು. ಸೊ ಹಾಗಾಗಿ ಯಾರಂತೇಳಿ ಯಾರಿದ್ದಾರೆ ನೂಲು ಕಟ್ಟೋರು ಅಂತೇಳಿ ಕೇಳಿದಾಗ ನನಗೆ ಮಾನ್ಯ ಹೇಳಿದ್ಲು, ಆ ಕುಂಟಿನಿಯಲ್ಲಿ ಈ ಥರ ಪಳ್ಳಿ ಹತ್ರ ಒಬ್ರು ಇದ್ದಾರಂತೆ, ಸೊ ಹೋಗ್ಬೇಕು ಅಲ್ಲಿಗೆ ಅಂತ. ಸೊ ಹಾಗಾಗಿ ಮೊನ್ನೆ ನೆನ್ನೆಲ್ಲ ಮೊನ್ನೆ ಹೋಗಿ ಕಟ್ಟಿಸ್ಕೊಂಡೆಲ್ಲ ಬಂದೆ. ಸೊ ಅವ್ರು ಹೇಳಿದರು ಕಣ್ಣ ದೃಷ್ಟಿ ತುಂಬ ಆಗಿದೆ ಅಂತೇಳಿ. ನಾನು ಅದನ್ನ ಬಿಲೀವ್ ಮಾಡ್ತೇನೆ, because ನನಗೆ ಯಾವುದೇ ಒಂದು ಫಂಕ್ಷನ್ಗೆ ಹೋದರೆ ಅದರ ನೆಕ್ಸ್ಟ್ ಡೇ ಕೈ ಕಾಲು ನೋವು ಅಥವಾ ಏನೋ ಒಂಥರ ಆ್ಯಕ್ಟಿವ್ನೆಸ್ ಇಲ್ಲದೆ ಇರೋದು ಆ ಥರ ಎಲ್ಲ ಆಗುತ್ತೆ. ಸೊ ಇದು ಕಂಟಿನ್ಯೂಸ್ ಆಗಿ ಫಂಕ್ಷನ್ ಇತ್ತಲ್ಲ ಗೈಸ್, ಕುಸುಮನ್ ಮದುವೆ, ರಿಸೆಪ್ಷನ್, ಮೆಹಂದಿ, ನವ್ಯನ ಮದುವೆ, ಎಂಥ ಮೆಹಂದಿ ಅದು ಇದು ಅಂತೆಲ್ಲ. ಸೊ ಹಾಗಾಗಿ ಎಷ್ಟು ಜೋರಾಯಿತು. ಅದಲ್ಲದೆ ಅದು ಬ್ಲ್ಯಾಕ್ ಕೂಡ ಆಗಿದೆ, ನೋಡ್ಬೋದು ಇಲ್ಲಿ ಪಿಂಪಲ್ಸ್ ಥರ ಬಿದ್ದದ್ದು, ಅದು ಸ್ವಲ್ಪ ಅಲ್ಲೇ ಬ್ಲ್ಯಾಕ್ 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 ಆಗಿದೆ ನೋಡಿ. ಅದು ಕಣ್ಣು ದೃಷ್ಟಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನ ಕಟ್ಟಿಸ್ಕೊ ಕಟ್ಟಿಸ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಸ್ವಲ್ಪ ದಿವಸ ಕುತ್ತಿಗೆಯಲ್ಲಿ ಇರುತ್ತೆ, ನೋಡುವ, ಅದಾದ ನಂತರ ತೆಗೆದು ಕೈಗೆ ಕಟ್ಟಬೇಕು ಅಂತಿದ್ದೇನೆ. ಅದಾಗೆ ಬಿದ್ದೋಗ್ಲಿ ಅಂತ ಹೇಳಿದ್ದಾರೆ ಅವರು, ನೋಡುವ ಏನಾಗುತ್ತೆ ಅಂತೇಳಿ. ಆ್ಯಂಡ್ ಮತ್ತೆಂತ ಏನೋ ನೀರು ಕುಡಿಯೋದು ಅದೆಲ್ಲ ಕೊಟ್ಟಿದ್ದಾರೆ ನನಗೆ. ಸೊ ದೃಷ್ಟಿ ಒಳ್ಳೆ ದೃಷ್ಟಿನೂ ಇರುತ್ತೆ, ಕೆಟ್ಟ ದೃಷ್ಟಿನೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಅವಳು ಬಂದ ನಂತರ ಆ ಬಿರಿಯಾನಿದು ನಾನು ಹೇಗೆ ಮಾಡೋದು, ನಾವು ಹೇಗೆ ಮಾಡ್ತೀವಿ, ಅವಳು ಹೇಗೆ ಮಾಡ್ತಾಳೆ, ಏನೆಲ್ಲ ಇರುತ್ತೆ ಅಂತೇಳಿ ತೋರಿಸ್ತೇನೆ ಗೈಸ್. ಓಕೆ, ಅವಳು ಬಂದ ನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, keep watching. ಬಂದ್ಲು ಮಾನ್ಯ, ಚಿಕನ್ ತಂದ್ಲು. ಆ್ಯಂಡ್ ಯಾವುದೆಲ್ಲ ಬೇಕು ಅಂತೇಳಿ ಲೀಸ್ಟ್ ಮಾಡಿ ನೋಡಿ, ಲೀಸ್ಟ್ ಮಾಡಿಟ್ಟೆ ನಾನು. ಲೀಸ್ಟಲ್ಲಿ ಕೊಟ್ಟೆ ಅವಳ ಹತ್ರ. ಅವಳು ಮನೆಗೆ ಒಮ್ಮೆ ಹೋಗಿ ಬರ್ತಾಳಂತೆ. ಉಮ್ಮ ಗೊತ್ತು ಜೋಲ್ದಿಯಾ ಕೀ ಗಾಡಿಯಲ್ಲಿಟ್ಟೆ, ಕೀಯಲ್ಲಿಟ್ಟೆ ಅಂತ ಹೇಳ್ತಿದ್ದಾಳೆ. ಬೇಗ ಬಾ. ಆ್ಯಂಡ್ ನೋಡಿ ಅಲ್ಲಿ ಲೀಸ್ಟ್ ತೊಗೊಂಡು ಹೋಗ್ತಾ ಇದ್ದಾಳೆ. ಆ ಮೀನು ತೊಗೊಂಡಿದ್ದಾಳೆ, ಮೀನು ಮನೇಲಿಟ್ಟು ಲೀಸ್ಟ್ ಅಂಗಡಿಯಲ್ಲಿ ಇಟ್ಟು ಬರಬೇಕಾದ ತೊಗೊಂಡು ಬರ್ತಾಳಂತೆ. ಈಗ ಬಂದ್ಲು ನೋಡಿ.
ಮರ್ಯಾದೆ ಹೋಗ್ನ.
ಆ್ಯಂಡ್ ಇದು ಏನೆಲ್ಲ ಬೇಕು ಅದಕ್ಕೆ ಕಟ್ ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅವಳು ನೋಡ್ತಾ ಇದ್ದಾಳೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತೆ. ಆ್ಯಂಡ್ ಇಲ್ಲಿ ಚಿಕನ್ ಒಂದೂವರೆ ಕೆ ಜಿ ಗೈಸ್, ಅದರಲ್ಲಿ ಒಂದು ಕೆ ಜಿ ಮಾತ್ರ ಬಿರಿಯಾನಿಗೆ, ಅದನ್ನ ಸಪ್ರೇಟ್ ಮಾಡಬೇಕೀಗ. ಸೊ ನೋಡ ಇವಾಗ ಏನೆಲ್ಲ ಮಾಡೋದು ಅಂತೇಳಿ. ಕೊತ್ತಂಬರಿ ಆ್ಯಂಡ್ ಪುದೀನ ಎಲ್ಲ ಎಲ್ಲಿದೆ? ಒಂದ್ಸರಿ ಮಾಡಿದಾಳಂತೆ, ತಿಂದಿದ್ದಾರಂತೆ ಮನೆಯಲ್ಲಿ. ಇವಾಗ ಬೇರೆ ರೆಸಿಪಿ ನೋಡ್ತಿದ್ದಾಳೆ.
ಈ ದಾಯ ಹೋಲ್ಸೇಲ್ ದೆಪ್ಪ ಒಂಚೂರು ಉಂಡು ಅಲ್ಪ.
ಆ್ಯಂಡ್ ಇದನ್ನೆಲ್ಲ ಕಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಈಕೆ ತಡ್ಕೊಳಕ್ಕೆ ಆಗ್ತಿಲ್ಲ ನಮ್ಮ ಚಿನುಮರಿಗೆ ಗೈಸ್. ಇಲ್ಲಿ ಕಬಾಬಿಗೆ ಹಾಫ್ ಕೆ ಜಿಯಷ್ಟು ಚಿಕನ್ನ ನಾನು ಮ್ಯಾರಿನೇಟ್ ಮಾಡಿದ್ದೇನೆ. ಆ್ಯಂಡ್ ಇದು ಚಿಕನ್ ಇದಕ್ಕೆ ಬಿರಿಯಾನಿಗೆ ಗೈಸ್, ದೊಡ್ಡ ದೊಡ್ಡ ಪೀಸ್ ಇದೆ, ಒನ್ ಕೆ ಜಿ ಅಷ್ಟಿದೆ, ಅದನ್ನ ವಾಶ್ ಮಾಡಿಟ್ಟೆ. ಆ್ಯಂಡ್ ಇವಾಗ ಪುದೀನ ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ, ಮತ್ತು ಕಾಯಿ ಮೆಣಸಿದೆ ಗೈಸ್. ಇಲ್ಲಿ ಇಲ್ಲಿ ಕಾಯಿ ಮೆಣಸಿದೆ. ಇದಿಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೋಬೇಕು ಸ್ವಲ್ಪ ನೀರು ಹಾಕಿ. ಸೊ ಮಾನ್ಯ ಮನೆಗೆ ಹೋಗಿ ರಪ್ಪ ಕಸ್ತೂರಿ ಮೇಥಿ ತರ್ತೀನಿ ಅಂತ ಹೋದ್ಲು ಗೈಸ್. ಅಷ್ಟರಲ್ಲಿ ಇದೆಲ್ಲ ಕಟ್ ಮಾಡಿ ಆಯಿತು. ಆ್ಯಂಡ್ ಇಲ್ಲಿ ನೋಡಿ, ಮತ್ತೆ ಇದು ಗರಂ ಮಸಾಲೆ ಎಲ್ಲ ಬೇಕಲ್ಲ ಅದಕ್ಕೆ, ಇದು ಬಿರಿಯಾನಿ ಪೌಡರ್ ಆ್ಯಂಡ್ ಇದೆಲ್ಲ ಐಟಮ್ಸ್ ಎಲ್ಲ. ಅವಳು ಬರ್ತಾಳೆ ಅಂತ ಹೇಳಿದಾಳೆ. ಅಷ್ಟೊತ್ತಿಗೆ ನಾನು ಇದನ್ನ ಗ್ರೈಂಡ್ ಮಾಡ್ಕೋತೀನಿ ಗೈಸ್. ನಾನು ಡೀಟೇಲಾಗಿ ಹೇಳ್ತಾ ಇಲ್ಲ ಆ ರೆಸಿಪಿ, because ನಿಮಗೆಲ್ಲರಿಗೂ ಗೊತ್ತಲ್ವ, ನಾವು ಮೇಲಿಂದ ಮೇಲಿಂದ ತೋರಿಸ್ತೇನೆ. ಓಕೆ, ಆ್ಯಂಡ್ ಇದನ್ನ ಗ್ರೈಂಡ್ ಮಾಡಿ ಆಮೇಲೆ ಸಿಗ್ತೇನೆ. ಸೊ ಇದನ್ನ ಗ್ರೈಂಡ್ ಮಾಡಿಟ್ಟೆ ಗೈಸ್ ನಾನು. ಸ್ವಲ್ಪ ನೀರು ಹಾಕ್ಕೊಂಡದ್ದು, ಬಟ್ ಆದರೂ ಯಾ ಸಾಕಿಷ್ಟು. ಸೊ ಒಂದು ಸೈಡಲ್ಲಿ ಆ್ಯಂಡ್ ಒಂದು ಸೈಡಲ್ಲಿ ಅಕ್ಕಿ ನೆನೆ ಹಾಕಿದ್ದೇನೆ ವಾಶ್ ಮಾಡಿ three times. So one K G ಅಕ್ಕಿ ತೊಗೊಂಡಿದ್ದೇನೆ, ಇದರಲ್ಲಿ ಮೂರು ಲೋಟ ಬಂತು ಗೈಸ್, ಒನ್ ಕೆ ಜಿ ಅಕ್ಕಿ. ಆ್ಯಂಡ್ ಇದು ಆಲ್ರೆಡಿ ತೋರಿಸಿದಲ್ಲ ಗೈಸ್, ಗರಂ ಮಸಾಲ ಆ್ಯಂಡ್ ಮತ್ತು ಎಣ್ಣೆ ಮತ್ತು ತುಪ್ಪ ಆ್ಯಂಡ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು red chilli and chicken biryani ಅಷ್ಟು ಪೌಡರ್ ಯೂಸ್ ಮಾಡ್ತಿದ್ದೀವಿ ಅಷ್ಟೇ. ಸೊ ಇನ್ನು ಅವಳು ಬರಬೇಕು ಪ್ರೊಸೀಜರ್ ಸ್ಟಾರ್ಟ್ ಮಾಡಲಿಕ್ಕೆ.
And she is waiting for chicken piece, leg ಪೀಸ್ಗೆ waiting guys. ನೋಡಿ, ಇವಳು ಮನೆಗೆ ಕಸ್ತೂರಿ ಮೇಥಿ ತರಲಿಕ್ಕೆ ಅಂತ ಹೋದವಳು ಮೇ ಬಿ ಕಸ್ತೂರಿ ಮೇಥಿ ಮಾಡಿಯೇ ತಗೊಂಡು ಬರ್ತಾಳೆ ಅನಿಸುತ್ತೆ. ಇನ್ನು ಬಂದಿಲ್ಲ. ಬರಬೇಕಾದ್ರೆ ದಿವ್ಯ ನಾನು ಕರ್ಕೊಂಡು ಬಾ ಅಂತ ಬರ್ತೇನೆ ಅಂತ ಹೇಳಿದ್ಲು ದಿವ್ಯಾ. ಸೊ ಅವಳು ಬಂದ ನಂತರ ಬಿರಿಯಾನಿ ಸ್ಟಾರ್ಟ್ ಮಾಡೋದು ಗೈಸ್. ನೋಡುವ. ನಾನು ಬಂದ್ಲು ಗೈಸ್, ನೂರು ವರ್ಷ ಆಯಸ್ಸು, ನೂರು ವರ್ಷ ಆಯಸ್ಸು ಅವಳಿಗೆ ಬಂದ್ಲು. ಆ್ಯಂಡ್ ಇನ್ನೆಂತ ಅಂದರೆ ನೋಡುವ ಹೇಗೆ ಬರುತ್ತೆ ಅಂತ ಹೋಗಿ. Okay, keep watching. And previous ವ್ಲಾಗಿಗೆ ತುಂಬ ಒಳ್ಳೆ ಕಮೆಂಟ್ ಮಾಡಿದ್ದೀರಾ, thank you so much. ನಿಮ್ಮೆಲ್ಲ ಪ್ರೇಯರ್ಸ್ ಎಲ್ಲ ನನಗೆ ಕೊಟ್ಟಿದ್ದೀರಾ, thank you so much. And confirm ಆಗಿ ನೈನ್ಟೀನ್ತ್ ಆರ್ ಟ್ವೆಂಟಿಗೆ ಸರ್ಜರಿ ಅಂತೇಳಿ ಡಿಸೈಡ್ ಮಾಡಿದ್ದೇನೆ. ನೋಡಬೇಕು, ಆಲ್ಮೋಸ್ಟ್ ನೈನ್ಟೀನ್ತ್ ಅಂತೇಳಿ ಪ್ಲ್ಯಾನ್ ಮಾಡಿದ್ದೇನೆ, ನೋಡುವ ಏನಾಗುತ್ತೆ ಅಂತೇಳಿ. Okay, thank you so much. ಈ ಥರ ಸಪೋರ್ಟ್ ಮಾಡ್ತೀರಿ. ಓಕೆ, ಎಲ್ಲಿ ಅದು ಸ್ವಲ್ಪ ತಂದದ್ದು ಗೈಸ್ ನೋಡಿ. ಇಲ್ಲಿ ನೋಡಿ ಗೈಸ್, ಯೂಟ್ಯೂಬ್ ನೋಡ್ಕೊಂಡು ಮಾಡೋದು. ಆ್ಯಂಡ್ ನಾನು ಇಂಟರ್ಫೇರ್ ಆಗಲ್ಲ, ಕೆಲವೊಂದು ಮಾತ್ರ ಹೇಳೋದು ಮಾತ್ರ, ಅವಳು ಮಾಡೋದು. <laughs> ನಾನಿಲ್ಲ ಇವತ್ತು, ನಾನು ಅದಾಕು ಇದಾಕು ಅಂತ ಹೇಳಲಿಕ್ಕೆ ಮಾತ್ರ. ರೈಸ್ ಬಿಸಿ ಆದ ನಂತರ, ಕುಕ್ಕರ್ ಬಿಸಿ ಆದ ನಂತರ ಸ್ವಲ್ಪ ಅದು ತುಪ್ಪ ಮತ್ತು ಎಣ್ಣೆ ಹಾಕಿದ್ದಾಳೆ ಅಷ್ಟೇ. ಅದು ಸ್ವಲ್ಪ ಕಾಯಲಿ, ಆಮೇಲೆ ಹಾಕು, ಅರ್ಜೆಂಟ್ ಮಾಡೋದು ನೋಡಿ ಗೈಸ್. ಬಿಸಿ ಆದ ನಂತರ ಅದು ಮಸಾಲೆ ಇಟ್ಕೊಂಡಿದ್ವಲ್ಲ ಸೈಡಲ್ಲಿ, ಅದನ್ನೆಲ್ಲ ಇದಕ್ಕೆ ಹಾಕೋದು ಗೈಸ್. ಎಲ್ಲ ಅದು ಇದು ಅಂತ ಹೇಳಲ್ಲ ನಾನು, ಹೋಲ್ಸೇಲಾಗಿ ಎಲ್ಲನೂ. ಸ್ವಲ್ಪ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ಕಮ್ಮ. ನಂತರ ಅದಕ್ಕೆ ಈರುಳ್ಳಿ ಗೈಸ್, ಗರಂ ಮಸಾಲ ಪದಾರ್ಥ ಎಲ್ಲ ಹಾಕಿದ ನಂತರ ಈರುಳ್ಳಿ ಹಾಕಿ ಚಂದ ಫ್ರೈ ಮಾಡೋದು, ಗೋಲ್ಡನ್ ಬ್ರೌನ್ ಬರುವ ತನಕ. ಈಗಲೇ ಪರಿಮಳ ಬರ್ತುಂಟಂತೆ ಗೈಸ್ ನೋಡಿ,
ತುಪ್ಪದ ಮೊನ್ನೆ
ತುಪ್ಪದ ಪರಿಮಳ ಗೈಸ್. ಇಲ್ಲಿ ನೋಡಿ ಗೈಸ್, ಎಟಕುದಿಲ್ಲ, ಅದಕ್ಕೆ ಸ್ಟೂಲಲ್ಲಿ ನಿಂತಿದ್ದಾಳೆ.
ಒಟ್ಟಾರೆ ಮರ್ಯಾದೆ ಎಲ್ಲ ಬೇಡ.
ನಾನು ಹಾಗೆ ಸೇಮ್ ಸೇಮ್ ಗೈಸ್, ನಾನು ಕೂಡ ಅಷ್ಟೇ ಸ್ಟೂಲಲ್ಲೇ ನಿಂತ್ಕೊಂಡು ಮಾಡೋದು. ಅದಾದ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಗ್ರೀನ್ ಮಸಾಲ, ಅದನ್ನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋದನ್ಕ ಫ್ರೈ ಮಾಡ್ಬೇಕು ಗೈಸ್. ಅದಾದ ನಂತರ ಅದಕ್ಕೆ ಟರ್ಮರಿಕ್ ಆ್ಯಡ್ ಮಾಡ್ಲಿಕ್ಕೆ ಉಂಟು. ಈಗ
ಓ ಒಬ್ಬ ಒಬ್ಬ ಮಗಳು.
ಲುಕ್ಕು ನೋಡಿ, ಲುಕ್ಕು. ಇದು ಹಸಿ ವಾಸನೆ ಹೋಗ್ಬೇಕು ಗೈಸ್, ಇಲ್ಲದಿದ್ರೆ ಚೆನ್ನಾಗಾಗಲ್ಲ. ಸ್ವಲ್ಪ ಅಪ್ಪೆ ಚೂರು,
ಗಂಡು ಗಂಡು ಉಂಟು.
ಹ್ಞೂ ಸಾಕು, ಡನ್. ಕುಕ್ಕಿಂಗಿಗೆ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹೇಳಿ, ಬರ್ತಾಳೆ ಅವಳು, ಫ್ರೀಯಲ್ಲಿ ಮಾಡಿ ಕೊಡ್ತಾಳೆ.
ಬಂತೆ ಮುಚ್ಚಿ.
ಅದಾದ ನಂತರ ನೆಕ್ಸ್ಟ್ ಗೈಸ್ ಟೊಮೆಟೊ, ನಾವು ಮೂರು ತೊಗೊಂಡಿದ್ದೇವೆ, ಟೊಮೆಟೊ ಆ್ಯಡ್ ಮಾಡ್ತಿದ್ದೇವೆ.
ಎಣ್ಣೆ ಬಿಡ್ತಾ ಬರ್ತಿದೆ ಅಲ್ಲ ಗೈಸ್, ಆವಾಗಲೇ ಚಿಕನ್ ಆ್ಯಡ್ ಮಾಡ್ಬೇಕು ಗೈಸ್. ಇಲ್ಲಿ ನಾವು ಒನ್ ಕೆ ಜಿ ತೊಗೊಂಡಿದ್ದೇವೆ ಬಾಯ್ಲರ್. ಎಲ್ಲ ಹಾಕ್ಬೇಡ, ನೀರು ಸಮೇತ ಹಾಕ್ಬೇಡ. ಚಿಕನ್ ಹಾಕಿದ ನಂತರ ಮಿಕ್ಸ್ ಮಾಡಿದ ನಂತರ ಉಪ್ಪು ಹಾಕ್ಕೊಂಡಿದ್ದೇವೆ. ಸೊ ಇಲ್ಲಿ ನೋಡಿ ಐಡಿಯಾ ಮಾಡಿದ್ದು ನೋಡಿ ಇಲ್ಲಿ ಗೈಸ್, ಲೈಟರನ್ನಲ್ಲಿ ಇಟ್ಟಿದ್ದಾಳೆ ಕಾಣ್ತಿಲ್ಲ ಅಂತೇಳಿ. ಆ್ಯಂಡ್ ಚಿಕನ್ ಆದ ನಂತರ ಇನ್ನಿದಕ್ಕೆ ಸೊ ಇನ್ನು ಅದಕ್ಕೆ ಗೈಸ್ ಒಂದೂವರೆ ಚಮಚ ಕೆಂಪು ಮೆಣಸಿನ ಹುಡಿ ಹಾಕಬೇಕು.
ಒಂಜಿ
ಹಾಂ, ಒಂದೂವರೆ ಚಮಚ ಗೈಸ್. ಆ್ಯಂಡ್ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಗೈಸ್. ಅದಾದ ನಂತರ ಗೈಸ್ ಒನ್ ಪ್ಯಾಕೆಟ್ ಫುಲ್ ನಾವು ಬಿರಿಯಾನಿ ಮಸಾಲ ಹಾಕೋತಿದ್ದೇವೆ ಇಲ್ಲಿ. ಸೊ ಆ್ಯಂಡ್ ಇನ್ನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಚಿಕನ್ ಬೇಯಲಿಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡಿದ್ದೇವೆ. ಈ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೇವೆ. ಈ ಲೋಟದಲ್ಲಿ ಮೂರು ಲೋಟ ಅಕ್ಕಿ ತೊಗೊಂಡದಲ್ಲ, ಸೊ ಹಾಗಾಗಿ ಅದಕ್ಕೆ ಕ್ಯಾಲ್ಕುಲೇಟ್ ಮಾಡಿ ನೀರಿಲ್ಲಿ ಹಾಕಿದ್ವಿ. ಅದರದ್ದೇ ನೀರನ್ನ ಇಲ್ಲಿ ಒಂದು ಲೋಟ ಹಾಕಿದ್ದೀವಿ ಚಿಕನ್ ಬೇಯಲಿಕ್ಕೆ. ಉಪ್ಪೆಲ್ಲ ನೋಡಿದ್ವಿ, ಉಪ್ಪು ಕರೆಕ್ಟ್ ಇದೆ. ಅವರು ಅಲ್ಲಿ ವಿಡಿಯೋದಲ್ಲಿ ಒನ್ ವಿಜಿಲ್ ಆಗಲಿಕ್ಕೆ ಕೇಳಿದ್ದಾರೆ, because ನಾವು ಬಾಯ್ಲರ್ ಆಗಿರೋದ್ರಿಂದ ಇದು ಹೀಗೇನೆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಕುಕ್ ಆಗಲಿ ಅಂತ ಬಿಟ್ಟಿದ್ದೀವಿ ಗೈಸ್. ಗ್ಯಾಪಲ್ಲಿ ಫ್ರಿಜ್ಜಲ್ಲಿ ಎಂತ ಉಂಟು ಅಂತ ನೋಡ್ತಿದ್ದಾಳೆ.
ಹಸಿವಾಗ್ತದೆ.
ಇದು ವೈಟಿಂಗ್ ಗೈಸ್ ಚಿಕನ್ ಬಿರಿಯಾನಿಗೆ ಹೋಗುವ. ಅದು ಕುಕ್ ಆಗಲಿ ಗೈಸ್, ಅಲ್ಲಿ ಕುಕ್ ಆಗ್ತಾ ಇದೆ. ಟೈಮ್ ನೋಡ್ಕೊ ನೀನು, ಎಲ್ಲ ಇವಳ ಮೇಲೆ ಜವಾಬ್ದಾರಿ ಗೈಸ್.
ಆರು ಹದಿನಾಲ್ಕು,
ದಿವ್ಯ ಬರ್ತೇನೆ ಅಂತ ಹೇಳಿದಾಳೆ, ಎಲ್ಲ ಆದ ನಂತರ ಬರ್ತಾಳೆ ಅನ್ಸುತ್ತೆ, ಗೊತ್ತಿಲ್ಲ.
ಆರು ಇಪ್ಪತ್ತು, ಆರು ಇಪ್ಪತ್ತಿಗೆ ಪೋಯ್.
Okay done. ಇಲ್ಲಿ ನೋಡಿ ಗಾಯ್ಸ್ ಯಾರು ಬಂದಿದ್ದಾರೆ ಅಂತೇಳಿ. ಅದು ಅದು ಬಾಬಾ ಅಲ್ಲಿ ನಾಯಿ ಮರಿ ಉಂಟು ನೋಡಿ, ಅದಕ್ಕೆ ಅಲ್ಲಿ ನೋಡಿ ಅತ್ತೆ ಅವ್ರದ್ದು ನಾಯಿ ಮರಿ. ಬಲೆ ಬಂಗಾರ.
ಮಲ್ಲನಾಯಿ ಬರಲ್ಲತ ಇಂದಾ
ಹ್ಞೂ ಏನ
ಪುಚ್ಚದ ಕಡ್ಲೆ
ಓ
ನಾನು ನಿಕ್ಲೆಲ್ಲ
ನಾವು ಚಿಕನ್ ಬೇಯ್ಲಿಂದ ಕೂತ್ಕೊಂಡಿದ್ವಿ. ಆ ಗ್ಯಾಪಲ್ಲಿ ನೋಡಿ ವಿನು ಬಂದ್ಲು. ಅದು ಮತ್ತೆ ವಿನು ಹಾಂ ಕೈಪಾಡು.
ಕೈ ಬಾಡ್ರ, ಕೈ ಬಾಡ್ರ.
ಅವಳು ಮೊನ್ನೆ ಹೇಳಿದ್ಲು ಗುಜ್ಜೆ ಕಜುಪ್ ಮಾಡುದು ಅಂತೇಳಿ. ಹಲಸಿನಕಾಯಿದು ಗೈಸ್ ನೋಡಿ ಇಲ್ಲಿ ಕೈ ಹಾಕಿ ತಿನ್ನುದು ನೋಡಿ ಗೈಸ್, ನನಗೆ ತಂದದ್ದು. ಇವತ್ತು ಬಿರಿಯಾನಿ ನಡುವಲ್ಲಿ ಇದು ಇದು ಕಣ್ಣಿಗೆ ಎಂತ ಹಿಡಿತದ, ಎಂಕ್ ಇಷ್ಟ, ಎಂಕ್ ಇಜನಲ್ಲಿ ಇಷ್ಟ.
ಯಾನಿ ಕೇಂಡ ತೈಕ.
ಆಯ್ ಬಂಗಳು, ಆಯ್ ಮಂಪ್ಲೆ, ಆಯ್ ಮಂಪ್ಲೆ ಜೇಜ.
ದಾದಪ್ಪ
ಹ್ಮ್
ಓ ನಾಯಿ.
ಗುಜ್ಜದ ಕಜಿಪು ಗೈಸ್ ತಂದದ್ದು ನನಗೆ, ನನಗಿಷ್ಟ ಅಂತೇಳಿ ಇವಳು ತಿನ್ನೋದು ನೋಡಿ ಕೈ ಹಾಕಿ ಹಾಕಿ.
ಹೇಳ್ತೀನ.
ಗೈಸ್ ತಿಂತೇನೆ ನಾನು ಹೇಗಾಗಿದೆ ಅಂತ.
ಚಿಕ್ಕಿಗಂಡು ಚಿಕ್ಕಿಗೆ ಚಿಕ್ಕಿಗೆ
ಇವಳು ಆಲ್ರೆಡಿ ತಿಂತಿದ್ದಾಳೆ.
ಎಲ್ಲ ಬಾಡೋಚ ವೈಟ್ ಈ ನಮ್ಮನೆ ತಿಂತೀನಿ.
ಹ್ಮ್
ಚಿಕ್ಕಿ ಕೊರಿಯ.
ಸಕ್ಕತ್ತಾಗಿದೆ ಗೈಸು, ಸೂಪರ್ ಸೂಪರ್ ಚೆಂದಾಗಿದೆ. ಆಯ್ ಮಂಪ್ಲೆ ಜೇಜೊಂಜಿ ಚಾಕ್ ಇಟ್ಕೊಂಡಿದ್ದಾನೆ ಕೈಯಲ್ಲಿ.
ಚಿಕ್ಕಿ ಕೊಡೋಣ.
ಹೆಂಗೊಂಜು ಕೊಲ್ಲೆ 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 ತಾಂಕು ತಾಂಕು ತಾಂಕು.
ಇಂದಾ ಅರೆಗೊಂದು ಕೊರ್ಲೇನೆ.
ಎರಡು ಗೈಸ, ನನಗೆ ಎರಡು ಚಾಕಿ.
ಇಂದಾ ಆಯ್.
ಆ್ಯಂಡ್ ಅಜ್ಜಿಗೆ ಅಜ್ಜಿಗಿಲ್ಲ, ಅಜ್ಜಿಗೆ ಕೊಟ್ಟಿದ್ದಾರೆ.
ಅಜ್ಜಿ ಕೊಟ್ಟ.
<laughs> ಏಯ್ಟ್ ಮಿನಿಟ್ಸ್ ನಾವು ಲೋ ಫ್ಲೇಮಲ್ಲಿ ಬೈತಾ ಇದ್ದಾಳೆ ಲೈಟ್ ಪಾಡಂತೆ.
ಲೈಟ್ ಬಾಡ
ಏಯ್ಟ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಈ ಥರ ಕುಕ್ ಮಾಡಿದ್ವಿ. ಅದ ನಂತರ ಉಳಿದಿರೋ ನೀರಿತ್ತಲ್ಲ ಎಷ್ಟು ಫೈವ್ ಗ್ಲಾಸ್, ಅದನ್ನ ಆ್ಯಡ್ ಮಾಡಿದ್ದೇವೆ ಇದಕ್ಕೆ. ಸೊ ಇದು ಚೆನ್ನಾಗಿ ಕುದಿ ಬರಬೇಕು ಗೈಸ್. ಅದಾದ ನಂತರ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೋಬೇಕು. ಸೊ ಕುದಿ ಬರಲಿ ಅದು. ಆ್ಯಂಡ್ ಮತ್ತೆ ಅಕ್ಕಿ ಆ್ಯಡ್ ಮಾಡಲಿಕ್ಕೆ. ಸೊ ನಾನು ನೋಡಿ ದಿವ್ಯ ಕೂಡ ಬಂದ್ಲು
ಗಮ್ಮತ್ತು ಗಮ್ಮತ್ತು.
ಗಮ್ಮತ್ತಿಗೆ. ಕುದಿ ಬಂದ ನಂತರ ಅಕ್ಕಿ ಹಾಕಬೇಕು. ಸೊ ನಾನು ಅಕ್ಕಿ ಹಾಕಿದೆ ಗೈಸ್. ಆ್ಯಂಡ್ ಅದೇ ಗ್ಯಾಪಲ್ಲಿ ಸ್ವಲ್ಪ ಲಿಂಬೆಹಣ್ಣು ಆ್ಯಂಡ್ ಉಪ್ಪೆಲ್ಲ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ ಗೈಸ್, ಉಪ್ಪು ಖಾರ ಎಲ್ಲ. ಈ ಗ್ಯಾಪಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡಿ ಅಕ್ಕಿ ಹಾಕಿದ ಮೇಲೆ. ಸೊ ಎರಡು ವಿಜಿಲ್ ಆಗಬೇಕು ಗೈಸ್, ಉಪ್ಪೆಲ್ಲ ನೋಡಿದೆ. ಸೊ ಟೂ ವಿಜಿಲ್ ಆಗಲಿ, ಆಮೇಲೆ ಸಿಗ್ತೇನೆ. ಓಕೆ, ರಾಯ್ತ ಮಾಡಿದ್ದೀನಿ, ಕಚುಂಬರ್. ಸೊ ಇದು ರೆಡಿ. ಇದನ್ನ ಫ್ರಿಜ್ಜಲ್ಲಿ ಇಟ್ಟು ಆ್ಯಂಡ್ ಕಬಾಬ್ ಮ್ಯಾರಿನೇಟ್ ಮಾಡಿಟ್ಟಿರೋಲ್ಲ ಈ ಸೈಡಿಂದ ಒಂದು ವಿಜಿಲ್ ಆಯಿತು ಗೈಸ್. ಈ ಸೈಡಿಂದ ಕಬಾಬ್ ಫ್ರೈ ಮಾಡುವ. ಓಕೆ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಗೈಸ್. ಈ ಸೈಡಿಂದ ಇದು ಟೂ ವಿಜಿಲ್ ಆಯಿತು, ಒಂದು ಟೆನ್ ಮಿನಿಟ್ಸ್ ಆಗಲಿ, ಆನಂತರ ಓಪನ್ ಮಾಡುವ. ಸೊ ಬಿಸಿ ಆಗಲಿ, ಚಿಕ್ಕ ಚಿಕ್ಕ pieces guys. Opening time, it's a opening time.
ನಾನು ಪಾಡೋಚ
ವಾ, <laughs> look at guys. And ಮೆಲ್ಲ ಮೆಲ್ಲ ಒಂದು ಸೈಡ್ ಇಡ್ದು ಕೈಲಿ ಬೇಡ
ಒಂದು ಕೈಲಿ ಒಂದು ಕೊರು ಒಟ್ಟೆಟ್ಟು ಫುಲ್ ಫ್ಲಾಟ್.
ಹೊಟ್ಟೆನಾ ನೋಡಿ ಗೈಸ್, ಬಿರಿಯಾನಿ. ಇವರ ನೋಡಿ, ಇಲ್ಲಿ ನೋಡಿ ಗೈಸ್. ಆ್ಯಂಡ್ ಒಂದು ಸೈಡ್ ಇದು ಆಯಿತು ಕಬಾಬ್ ಫ್ರೈ. ಆ್ಯಂಡ್ ಇನ್ನೊಂದು ಸ್ವಲ್ಪ ನಾಲ್ಕೈದು ಪೀಸ್ ಇತ್ತು ಗೈಸ್, ಅದನ್ನು ಕೂಡ ಫ್ರೈ ಮಾಡ್ತಿದ್ದೇವೆ. ಆ್ಯಂಡ್ ಅಂಚನೆ ಚೂರು ಉಂದಾಳ ಪಡಪ್ಪ ಸ್ವಲ್ಪ ಎಂತ ಹೇಳೋದು, ಹೊಗೆ ಹೋಗ್ಲಿ ಅಲ್ವಾ ಗೈಸ್.
ಮಲ್ಲ ಪಾತ್ರೆ ಪಾಡ್ದು ಮಾವು
ಗೈಸ್ ಇಲ್ಲಿ ನೋಡಿ ಬಿರಿಯಾನಿ ರೆಡಿ. ಆ್ಯಂಡ್ ಅವರು ಫ್ರೆಶ್ ಅಪ್ ಆಗದೆ ತಿನ್ನಲ್ಲ ಅಂತಿದ್ದಾರೆ, ಅದಕ್ಕೆ ಜಸ್ಟ್ ಟೇಸ್ಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಕಬಾಬ್ ಆ್ಯಂಡ್ ರೈತಾ. ಅವಳು ನೋಡಿ ಆಲ್ರೆಡಿ ಅರ್ಧ ಅರ್ಧ ನಿದ್ದೆ ಆಯಿತು ಗೈಸ್. ಇಲ್ಲಿ ನೋಡಿ ನಮ್ಮ ಅಜ್ಜು ಬಬಿ
ನೀನು
ಮಾಡಿದವಳಲ್ಲ, ಅವಳು ಟೇಸ್ಟ್ ಮಾಡಿದ್ರೆ ಸರಿ ಆಗಲ್ಲ ನನಗೆ. ಹಾಂ ತಾತಪ್ಪ ಕೊಕ್ಕ ಕೊಕ್ಕ ಒಂಚಲೇ. Look at guys. And taste ಮಾಡಲಿಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡೆ, ಶೀತ ಅಲ್ಲ ಅದಕ್ಕೆ ರಾಯ್ತ ಸ್ವಲ್ಪ ಹಾಕ್ಕೊಂಡೆ. ಆ್ಯಂಡ್ ವಿನು ಹೇಳ್ತಾಳೆ ಟೇಸ್ಟ್ ಮಾಡಿ ಆಯಿತಾ. ಶೋಗದ್ನ ಅದು ಸಹ ಕೈ ಆಗ್ತಿದ್ದಾನೆ ಬಬಿ. ಹಾಂ ಅದು ನಾನು ಕೈ ಇದಲ್ಲ, ನಂದು ಸಹ ಕೈ ಇದೆ ಗೈಸ್. ಆ್ಯಂಡ್ ಮಾಡಿದವಳು ಈಗ ಟೇಸ್ಟ್ ಮಾಡ್ತಾಳೆ.
ಕೊಂದು ಬಾರ್ದು
ಹಾಂ ಪಾಡೋಣಪ್ಪ.
ಐಕೆ ನಾನು ಉಪ್ಪು ಒಂತೇನೆ ಪಾಡ್ದೆ, ಮೇ ಬಿ ಐಕೆ ಉಪ್ಪು ಜಾಸ್ತಿ.
ಮಂಗಲಕ್ಕ ಮನ್ಪನ.
ಇಲ್ಲಿ ಚೆಂದಾಗಿದೆ ನೋಡಿ ಗೈಸ್. ಅಲ್ಲಿ ತಂಗಿ ಒಂದು ನಿಮಿಷ ಬಂತು. ಚೆನ್ನಾಗಿದೆ, ಚೆನ್ನಾಗಿದೆ ಅಂತೆ ತಂಗಿ ಹೇಳ್ತಿದ್ದಾಳೆ ಪಾಸ ಅಂತೇಳಿ. ಈಗ ಅವಳು ತಿಂತಾಳೆ
ಸೋಕಾತುಂದಿ ಮಟನ್ ಬಿರಿಯಾನಿ ಲೆಕ್ಕ.
ಅಂದ. ಹಾ ಗೈಸ್ ನೋಡಿ, ಮಟನ್ ಬಿರಿಯಾನಿ ಥರ ಆಗಿದೆ ಅಂತೆ.
ಹಾ ಯಾರು?
ನಾನು ಟೇಸ್ಟ್ ಮಾಡ್ತೇನೆ ಈಗ.
ಹ್ಮ್.
ಹ್ಮ್ ಇದು ಬೆಂಗಳೂರಲ್ಲೆಲ್ಲ ಸಿಗ್ತದಲ್ಲ ಗೈಸು ಬಿರಿಯಾನಿ, ಅದೇ ಥರ ಟೇಸ್ಟ್ ಆಗಿದೆ.
ಬೆಂಗಳೂರಿಗೆ ಪೋತ.
ಹ್ಞೂ ಬೆಂಗಳೂರು ಇಂಚನೆ ಮನ್ಪುನು ಬಿರಿಯಾನಿ ಎಲ್ಲ
ಆ ಬೆಂಗ್ ಬೆಂಗಳೂರು ಹೋತದ ಆನೆ ರಾತ್ರಿ.
ಸಖತ್ತಾಗಿದೆ. ಆನಿ ರಾತ್ರಿ ತಪ್ಪೆ ವರ್ಕ್ ಮಂದೆ
ಇದೆ.
ಸಖತ್ತಾಗಿದೆ ಗೈಸ್, ಪಾಸ್.
ಸಖತ್ತಾಗಿದೆ. ಹ್ಮ್ ಹ್ಮ್.
ಸೊ ಮಾನು ತಿಂದಿಲ್ಲಲ್ಲ, ಸೊ ಹಾಗಾಗಿ ಮನೆಗೆ ಇಲ್ಲಿ ಕೊಟ್ಟು ಕಳಿಸ್ತಿದ್ದೇನೆ. ಅವಳ ಫ್ರೆಶ್ ಅಪ್ ಆಗಿ ತಿಂತಾಳಂತೆ. ಸೊ ಇನ್ನಿಷ್ಟೇ ಇದೆ. ಅಮ್ಮ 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 ತಿಂತಾರೆ, ಆಮೇಲೆ ಸ್ವಲ್ಪ ಇದೆ. So thank you, bye. ಹಾಂ ಮೆನ್ಷನ್ ಮಾಡ್ಬೇಕಂತೆ ಗೈಸ್, ಇದನ್ನೆಲ್ಲ ಮೆನ್ಷನ್ ಮಾಡ್ತಾರಾ? <laughs> ಬಾಯ್. ಇವ್ರು ಹೋಗುದಕ್ಕೆ ಅಳುದು ಗೈಸ್, ಇವಳು ಹೋಗುದಕ್ಕೆ. <laughs> ಅಗಲ್ ಪೋಡೆ ಯಾವಲ್ಲತೆ ಯಾವಲ್ಲತೆ ಶೇಲನೆ.
ಬಾಯ್ ಮನ್ಪ್ಲೆ, ಬಾಯ್ ಬಾಯ್ ಮನ್ಪ್ಲೆ.
ಬಾಯ್ ಅಪ್ಪೆ, bye bye, thank you guys.
ನೋಡಿ ಗೈಸ್, ನೋಡಿ.
ನೋಡಿಲ್ಲಿ ನಮ್ಮದು ಗೌತು ಬಂದು ಬಿರಿಯಾನಿ ತಿಂತಿದ್ದಾನೆ. ಹೇಗಾಗಿದೆ? <laughs> ಅವನು ಎಂತಾದ್ರೂ ಹೇಳ್ತಾನೆ, ಅದಕ್ಕೆ ಮಾನ್ಯ ಮಾಡಿದಲ್ಲ, ಅದಕ್ಕೆ ಏನಾದ್ರೂ ಹೇಳ್ತಾನೆ. ಹೇಳ ಹೇಗಾಗಿದೆ?
ಹನಿಯ.
ಹಾಂ ಎಕ್ಸ್ಪ್ರೆಷನ್ ನೋಡಿ ಗೈಸ್, ಆ ಪೌಡರ್ ಎಲ್ಲ ಹಾಕೊಂಡು ಮನೆ ಮುಖ ನೋಡಿ ಬಿಳಿ ಬಿಳಿ ಕಾಣುದು. ನಾವು ಮಾತಾಡ್ತಾ ಕೂತ್ಕೊಂಡದ್ದು ಗೈಸ್, ಟೈಮ್ ಒಂಬತ್ತು ಗಂಟೆ ಆಗಿದೆ, ಇವಳು ಇನ್ನೂ ಹೋಗ್ಲಿಲ್ಲ ನೋಡಿ, ಇಲ್ಲೇ ಇದ್ದಾಳೆ. ಅಷ್ಟೊತ್ತಿಗೆ ಇವನು ಬಂದ. ಚಂದಾಗಿದೆ?
ನಂದು ಬೊಕ್ಕ ತೋರಿಸ್ಬೇಡಿ, ನಂದು ಚಿಮ್ಮೆ ಆಗಿದೆ.
ಹ್ಞೂ ಚಂದಾಗಿದೆ ಅಂತೆ ಗೈಸ್. ಗೌತಮ್ ಹೋದ, ಇನ್ನೊಂದು ಇವನು ಬಂದ, ಇವನಿಗೆ ಕರೆಕ್ಟಾಗಿತ್ತು ನೋಡಿ, ಈಗ ಇವನು ತಿಂತಾನೆ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ಮೊಬೈಲ್ ನೋಡಿ, ಮೊಬೈಲ್ ನೋಡಿ. ಅವನಿಗೆ ಅವನಿಗೆ ಇನ್ನು ಇನ್ಸ್ಟಾಗ್ರಾಮಲ್ಲಿ ಯಾರು ಮೆಸೇಜ್ ಮಾಡಬಾರ್ದಂತೆ ನೋಡಿ ಇಲ್ಲಿ ಮೊಬೈಲ್. ಅದು ಮೊಬೈಲ್ ಹಾಳಾಗಿದೆ ಗೈಸ್, ಹಾಗಾಗಿ ಕೀಪ್ಯಾಡ್ ಯೂಸ್ ಮಾಡ್ತಿದ್ದಾನೆ.
ಮೊಬೈಲ್ ಹಾಳಾಗಿ
ಆ್ಯಂಡ್ ಈಗ ತಿಂದು ಹೇಳ್ತಾನೆ ಹೇಗಾಗಿದೆ ಅಂತೇಳಿ.
ಟೇಸ್ಟ್ ಮಾಡು.
ಓಕೆ, ಟೇಸ್ಟ್ ಮಾಡ್ತಾನೆ ಅವನು. ಹ್ಞೂ ನಿಧಾನ.
ಹ್ಮ್.
ಹೇಗಾಗಿದೆ? ಸೂಪರಾ?
ಬೇಡಿ ಬೇಡಿ.
ಹ್ಞೂ ಇಜ್ಜಿಯ ಗೈಸ್ ನೋಡಿ, ಹೋಟೆಲಿಂದ ತಂದದಂತ ಹೇಳ್ತಿದ್ದಾನೆ.
ಹೋಟೆಲ್ ಅಂತ ನಾನು. ಹಾಂ.
ಇಲ್ಲ, ಇದು ಮನೆಯಲ್ಲಿ ಮಾಡಿದ್ದು.
ಹೋಟೆಲ್ ಆಗ್ತದೆ.
ಲಾಸ್ಟಿಗೆ ಇಷ್ಟೇ ಉಳಿದಿದ್ದದು ಗೈಸ್, ಕರೆಕ್ಟ್ ಆಯಿತು. ಆ್ಯಂಡ್ ಹೌದಾ?
ಸೂಪರ್ ಟೇಸ್ಟ್ ಅದು ಏನು ಟೇಸ್ಟ್ ಮಸಾಲೆ ಮಾಡ್ತಾನೆ.
ಇಜ್ಜಪ್ಪ, ನಾರ್ಮಲ್ ಅದು ಮಂತೀನಿ ಮಂತೀನಿ. ನೋಡಿ ಗೈಸ್, ಅಪರೂಪದಲ್ಲಿ ನಾರ್ಮಲ್ ಆಗಿ ಮಾಡಿದ್ರೆ ಎಷ್ಟು ಚಂದ ಆಗ್ತದೆ. ಎಲ್ಲರೂ ಹೊಗಳಿದ್ರು ಮಾತ್ರ.
ಸೂಪರ್ ಆದ.
ಹ್ಞೂ thank you thank you thank you. And ಅವನಿಗೆ ಸ್ಪೋರ್ಟ್ಸ್ ಇಡಬೇಕಂತೆ, ಮ್ಯಾಚಾ?
ಹಾಂ.
ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಹಾಂ, ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ Unexpected ಆಗಿ ಮಾಡಿರೋದು ಇದು, ಸೊ ಚೆನ್ನಾಗೇ ಆಯಿತು. ಯಾವಾಗ Unexpected ಆಗಿ ಪ್ಲ್ಯಾನ್ ಮಾಡ್ತೇವೆ ಎಲ್ಲ ವರ್ಕೌಟ್ ಆಗುತ್ತೆ ಅದು. ಎಕ್ಸ್ಪೆಕ್ಟೆಡ್ ಟು ಪ್ಲ್ಯಾನ್ ಮಾಡ್ತೇವೆ ನೋಡಿ, ಅದೆಲ್ಲ ಫ್ಲಾಪೇ ಆಗೋದು. ಸೊ ಇನ್ನು ಸರ್ಜರಿ ನಾನು ಯಾವಾಗ ಅಂತ ಹೇಳಿ ಟ್ವೆಂಟಿಯತ್ ಆರ್ ನೈನ್ಟೀನ್ತ್ ಅಂತ ಹೇಳಿದೆ, ನೋಡುವ ಎರಡರಲ್ಲಿ ಯಾವುದಾದ್ರು ಒಂದು ದಿವಸ ಡಿಸೈಡ್ ಮಾಡೋದು ಯಾವಾಗ ಅಂತೇಳಿ. ಸೊ ಕನ್ಫರ್ಮ್ ಆದ ನಂತರ ಹೇಳ್ತೇನೆ ಗೈಸ್. ಸೊ ಈ Vlog ಎಂಡ್ ಮಾಡ್ತಿದ್ದೀನಿ. ಈ Vlog ಇಷ್ಟ ಆದರೆ like, share, comment and subscribe guys. ಪಿಪ್ಪಿಲಿ ಹುಡುಕ್ತಿದ್ದೆ. And ಈ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೇನೆ. Okay, good night, take care, love you, bye.